SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಈಗಾಗಲೇ ನಾವು ನೇರ ಪ್ರಸಾರದಲ್ಲಿ ಮಧ್ಯಾಹ್ನ ಎಲ್ಲ ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದೀವಿ. ಇವತ್ತು ಬಹಳ ಪ್ರಮುಖವಾಗಿ ಇಡೀ ದೇಶ ಕಾಯ್ತಾ ಇದ್ದು ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ. ಸುಪ್ರೀಂ ಕೋರ್ಟ್ ಹೇಳಿದ್ ಬೇರೆ, ಆದ್ರೆ ಗೋಧಿ ಮೀಡಿಯಾ ಹೇಳಿದ್ ಬೇರೆ, ಗೋಧಿ ಪತ್ರಕರ್ತರು ಹೇಳಿದ್ ಬೇರೆ, ಗೋಧಿ ಪತ್ರಕರ್ತರು ಹೇಳಿದ್ ಬೇರೆ. ಸೊ ಯಾರ್ಯಾರು ಏನೇನು ಹೇಳಿದ್ರು ಮತ್ತು ನಿಜವಾಗಿ ನಡೆದಿದ್ದೇನು ಅಂತ ಹೇಳಿ ಈಗಾಗಲೇ ನಾನು ಒಂದು ಸುತ್ತನ್ನು ಮಾತ್ರ ಒಂದು ವಿಶ್ಲೇಷಣೆಯನ್ನ ಕೊಟ್ಟಿದ್ದೀನಿ ಮತ್ತೆಲ್ಲ ನೇರ ಪ್ರಸಾರ ಕೊಟ್ಟಿದ್ದೀನಿ. ಸೊ ಈಗ ನಿಮ್ ಮುಂದೆ ನಾವು ಹೇಳ್ಬೇಕಾಗಿರೋದು ಅಂತಂದ್ರೆ, voter I D card, Aadhaar card, voter I D card, Aadhaar card ಮತ್ತು ರೇಷನ್ ಕಾರ್ಡ್ ಇಷ್ಟನ್ನು ಚುನಾವಣಾ ಆಯೋಗ ಪರಿಗಣಿಸಬೇಕು. Supreme Court directed Election Commission of India to consider Aadhaar, voter I D card and ration cards for Bihar electoral roll revision. ಇದನ್ನ ಒಂದ್ಸಲ ಇಲ್ಲಿ ನೀವು ಬಿಹಾರ್ಗೆ ಅನ್ವಯಿಸಿದ್ರೆ ಇದು ಹೋಲ್ ಇಂಡಿಯಾ, ಇದು ಬರೀ not only Bihar, ಇದು ಇಡೀ ಇಂಡಿಯಾಗೆ ಇದು ಅನ್ವಯಿಸುತ್ತೆ. ಇಲ್ಲಿ ಆ ನಾವು ಅದನ್ನ ಹೇಳ್ತಾ ಟೈಮ್ ಲೈನ್ ನೋಡ್ತಾ ಹೋದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು, ಆಧಾರ್ ಕಾರ್ಡ್, ವೋಟರ್ I D ಮತ್ತು ರೇಷನ್ ಕಾರ್ಡ್ ಅನ್ನ ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು. ಆದ್ರೆ ಇಡೀ ದಿನ ಇಡೀ ದಿನ ನಾವು ಸುಪ್ರೀಂ ಕೋರ್ಟ್ನ ನಡಾವಳಿಗಳನ್ನ ಗಮನಿಸ್ತಾ ಅದು ನೋಡ್ತಾ ಕೂತಿದ್ರು ಕೂಡ ಗೋಧಿ ಮೀಡಿಯಾಗಳು, ಗೋಧಿ ಪತ್ರಕರ್ತರು ಸುಪ್ರೀಂ ಕೋರ್ಟ್ನಲ್ಲಿ ಎಲೆಕ್ಷನ್ ಕಮಿಷನ್ಗೆ ಜಯ, ವಿರೋಧ ಪಕ್ಷಗಳಿಗೆ ಸೋಲು, ವಿರೋಧ ಪಕ್ಷಗಳಿಗೆ ಸೋಲು, ನಕಲಿ ಮತದಾರರಿಗೆ ನಕಲಿ ಮತದಾರರಿಗೆ ನಕಲಿ ನಾಗರಿಕರಿಗೆ ಗೇಟ್ ಪಾಸ್, ಈ ರೀತಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾರೆ. ಈವನ್ ಪ್ರಜಾವಾಣಿ ಅಂತ ಪತ್ರಿಕೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ಗೆ ರಿವಿಷನ್ಗೆ ಚುನಾವಣಾ ಆಯೋಗ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ತಡೆ ಹಾಕ್ಲಿಲ್ಲ ಅಂತ. ಅಲ್ಲಿ ತಡೆ ಹಾಕ್ಬೇಕು ಅಂತ ಯಾರು ಅರ್ಜಿ ವಾದ ಮಂಡಿಸ್ಲೇ ಇಲ್ಲ. ತಡೆ ಹಾಕ್ಬೇಕು ಅಂತೇಳಿ ವಾದ ಮಂಡಿಸ್ಲಿಲ್ಲ ಮತ್ತು ಅರ್ಜಿದಾರರ ಮನವಿ ಕೂಡ ಆಗಿರ್ಲಿಲ್ಲ. ಇದನ್ನೇ ಸುಪ್ರೀಂ ಕೋರ್ಟ್ ಹೇಳ್ತು. ಅವರು ತಡೆಯಾಜ್ಞೆ ಕೋರಿಲ್ಲ, ಕೋರಿದ್ರೆ ನಾನು ಕೊಡ್ತಾ ಇದ್ದೆ, ಅವ್ರು ಕೋರಿಲ್ಲ. ಹಾಗಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಚುನಾವಣಾ ಆಯೋಗ, you you should consider these three documents, ಈ ಮೂರನ್ನ ನೀವು ಪರಿಗಣಿಸಲೇಬೇಕು. ಮತ್ತು ಇನ್ನೊಂದು ಕೋರ್ಟ್ ರೆಕಾರ್ಡ್ ಮಾಡಿದ್ದೇನಂತಂದ್ರೆ, ಇಲೆವೆನ್ ಏನು ಇದೆ, ಹನ್ನೊಂದು ಆಧಾರ, eleven documents specified by it own itself, Election Commission own itself. It is in June twenty fourth order, acceptable documents to show citizenship.
was not exhaustive and was illustrative. So ಇದನ್ನ ನೀವು ಅಲ್ಲ ಅಂತ ಹೇಳಿ ಯಾವುದು ಈ ಹನ್ನೊಂದು ಡಾಕ್ಯುಮೆಂಟ್ಗಳು ಕೂಡ ಭಾರತದ ನಾಗರಿಕತ್ವವನ್ನ ಸಾಬೀತುಪಡಿಸಲ್ಲ. ಸೊ ಇವು ನಾಗರಿಕತ್ವ ಸಾಬೀತುಪಡಿಸಲ್ಲ ಆಮೇಲೆ ಅವು ಕೇವಲ ಅವು ಗುರುತಿನ ಚೀಟಿಗಳು. ಸೊ ಈ ಗುರುತಿನ ಚೀಟಿಗಳು ಇಟ್ಕೊಂಡು ನೀವು ವೋಟರ್ ವೋಟರ್ ಹಕ್ಕನ್ನು ನಿರ್ಧಾರ ಮಾಡಬೇಕು ಹೊರತು ನೀವು ಭಾರತ ನಾಗರಿಕರನ್ನ ಅವರು ನಾಗರಿಕರೇ ಅಲ್ವೇ ಅಂತ ಹೇಳೋ ಅಧಿಕಾರ ನಿಮ್ಗಿಲ್ಲ. Therefore, in our prima facie view, since the list is list is not exhaustive, in our opinion, it will be in the in interest of justice. ನ್ಯಾಯದ ದೃಷ್ಟಿಯಲ್ಲಿ, ನ್ಯಾಯ, ಈ ದೇಶದಲ್ಲಿ ಒಂದು ನ್ಯಾಯ ಇದೆ. So in the in the interest of justice, the Election Commission of India will also consider Aadhaar card, electoral photo I D card and issued by the Election Commission voter I D card and the ration card. Ration card is given to all uh, poor people. ಅವ್ರಿಗೆಲ್ಲ ಡಾಕ್ಯುಮೆಂಟ್ ತಗೊಂಡೇ ಕೊಟ್ಟಿರ್ತಾರೆ. The court verbally clarified that. ಹೇಳುತ್ತೆ, ಕೋರ್ಟ್ ಹೇಳುತ್ತೆ, it was not a direction to the Election Commission of India include anyone's name in the solely in a basis of the documents. ಈ ಡಾಕ್ಯುಮೆಂಟ್ ಇಟ್ಕೊಂಡು ಯಾರಿಗೋ ನೀವು ವೋಟರ್ I D ಕೊಡಿ, ನಾಗರಿಕತ್ವ ಕ್ಲಾಸಿಫೈ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. And it has the discretion discretion to accept the reject, accept or reject. We have noted that anyway you have said your list is not exhaustive. ಇನ್ನೂ ಪರಿಪೂರ್ಣ ಆಗಿಲ್ಲ. If you have good reason to discard Aadhaar, you do it. ನೀವು ಆಧಾರ್ ತೆಗೆದಾಕ್ಬೇಕು ಅಂತ ಇದ್ದೀರಾ, okay, do it, but give reasons why why are you why are you discarding? ಇದು ಜಸ್ಟಿಸ್ ದುಲಿಯಾ ಇವರು ಕೇಳಿದಂತ ಪ್ರಶ್ನೆ. ಇಲ್ಲಿ ವರ್ಕಿ Justice Sudhanshu Dhulia and Justice Joymalya Bagchi ಇವರಿಬ್ರು ನಡೆಸಿದಂತಹ, ಇಡೀ ದಿನ ನಡೆಸಿದಂತಹ ವಿಚಾರಣೆ. ಮಧ್ಯಾಹ್ನ ಎರಡು ಗಂಟೆಗೆ ಒಂದು ಲಂಚ್ ಬ್ರೇಕ್ ಇತ್ತು. ಅದ್ ಬಿಟ್ರೆ ಇಡೀ ದಿನ ಇದೇ ವಿಚಾರಣೆ ನಡೆಸಿದ್ರು. ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಂತಹ ಏನು ಮೌಖಿಕ ಆದೇಶ ಮೌಖಿಕ ಆದೇಶ ಅಂತ, court recorded that the petitioners were not pressing for any interim relief at the stage. Next hearing before scheduled date August one, publication of the draft electoral roll. July twenty eight order ಇದೆ. ಜುಲೈ ಟ್ವೆಂಟಿ ಏಟ್ ಆರ್ಡರ್ ಅಲ್ಲಿ ಒಂದು ನೆಕ್ಸ್ಟ್ ಹಿಯರಿಂಗ್ ಇದೆ. ಒಂದನೇ ತಾರೀಕು ಇವರು ಒಂದನೇ ತಾರೀಕು ಇವರು ತಮ್ಮ ಆಗಸ್ಟ್ ಒಂದನೇ ತಾರೀಕು ಪಟ್ಟಿಯನ್ನ ಪ್ರಕಟಿಸ್ತಾರೆ ಮತ್ತು ಇನ್ನೊಂದು ವಾರದ ಒಳಗೆ ಇವರು ಅಫಿಡವಿಟ್ ನ ಸಲ್ಲಿಸಬೇಕು. ಇಷ್ಟು ಈಗಾಗಲೇ ನಾವು ನಿಮ್ಗೆ ಹೇಳಿದ್ವಿ. The court observed that the petition raised an important question which goes to the very root of functioning of the democracy in the country, the right to vote. ಅರ್ಜಿದಾರರು ಮತದಾನ ಹಕ್ಕಿನ ಕುರಿತಂತೆ ಅತ್ಯಂತ ಪ್ರಮುಖವಾದ ಪ್ರಶ್ನೆಯನ್ನು ಎತ್ತಿದರೆ ಈ ಪ್ರಶ್ನೆಗೆ ನೀವು ಉತ್ತರ ಕೊಡಿ, ಉತ್ತರ ಕೊಡಿ. ಇದು ಸುಪ್ರೀಂ ಕೋರ್ಟ್ ಕೇಳಿದ ಪ್ರಶ್ನೆ. We are of the prima facie opinion that three issues, ಮೂರು ಪ್ರಶ್ನೆಗೆ ಉತ್ತರ ಕೊಡಬೇಕು ಚುನಾವಣಾ ಆಯೋಗ. ಏನೇನು? The very the very powers of the Election Commission to undertake the exercise. ಈ ಎಕ್ಸರ್ಸೈಸ್ ಮಾಡಕ್ಕೆ ಅಂದ್ರೆ ಒಬ್ಬ ಮತದಾರ ಭಾರತದ ನಾಗರಿಕ ಹೌದೇ ಅಲ್ವೇ ಅಂತ ಹೇಳಿ ತೀರ್ಮಾನ ಮಾಡೋ ಅಧಿಕಾರ ನಿಮಗಿದೆಯಾ? ಎರಡನೇದು, the procedure and the manner in which the exercise is being undertaken. ಮತ್ತು ಇದಕ್ಕೆ ನೀವು ತಗೊಳ್ತಾ ಇರ್ತಕ್ಕಂಥ ಪ್ರೊಸೀಜರ್, ಈ ಕಾರ್ಯವಿಧಾನ ಇದೆಯಲ್ಲ, ಇದು ಸರಿಯೇ? ಇದು ಕಾನೂನಿನ ಪ್ರಕಾರ ಇದು ಸರಿಯಾ ಇದೆಯಾ ಇದು? ಅಂಡ್ ಮೂರನೇದು the timing, ಸಮಯ ಇದೆಯಲ್ಲ, ನೀವು ಮಾಡ್ತಾ ಇರೋ ಸಮಯ ಇದೆಯಲ್ಲ, ಇದು ಸರಿ ಇಲ್ಲ. ಯಾಕೆ ಮಾಡ್ ಈಗ ಯಾಕೆ ಮಾಡ್ತಾ ಇಲ್ಲ? ವೈ ನಾವು ಮೊದಲೇ ಮಾಡ್ಬೋದಾಗಿತ್ತಲ್ಲ, ಫ್ರೀಯಾಗಿ ಕೂತಿದ್ರಲ್ಲ ನೀವು. Including the timings given for the preparation of draft electoral roll, asking objections and making the final electoral. So ನೀವು ಫೈನಲ್ ಎಲೆಕ್ಟ್ರೋಲ್ ತಗೊಂಡು ಮಾಡಕ್ಕೆ ಸಮಯ ಇದೆಯಲ್ಲ, ಇದು ಸಮಯ ಸರಿ ಇಲ್ಲ. Practically practically is impractical. ಇದು ಸಾಧ್ಯವೇ ಇಲ್ಲ. ನಾ ಹೇಳ್ತೀನಿ, ಗ್ರೌಂಡ್ ರಿಯಾಲಿಟಿ ಬೇರೆನೇ ಇರುತ್ತೆ. ನಾ ಹೇಳ್ತೀನಿ ಕೇಳಿ ನಿಮ್ಗೆ, ಈ ತರ ಕೋರ್ಟ್ ಹೇಳಿದ್ದು ಇದು ಸಾಧ್ಯವೇ ಇಲ್ಲ. Which is time, the time duration which is very short, ಬಹಳ ಕಡಿಮೆ ಇದೆ ನಿಮಗೆ. ಕನ್ಸಿಡರಿಂಗ್ the fact that, ಇದನ್ನು ನೀವು ಪರಿಗಣಿಸಬೇಕು, the Bihar elections are due in November two two thousand twenty five and notifications for this elections will come in advance weeks earlier. ನೀವು ಮೊದಲೇ ಅದಕ್ಕೆ ಅಡ್ವಾನ್ಸ್ ಆಗಿ ಈಗಲೇ ನೀವು ಅದಕ್ಕೆ ಕೊಡ್ತಾ ಇದ್ದೀರಾ. ಸೊ ಒಂದು ವೇಳೆ ನೀವು ನೋಟಿಫಿಕೇಶನ್ ಮಾಡಿ ಎಲೆಕ್ಟ್ರೋಲ್ ಘೋಷಣೆ ಮಾಡಿದ್ರೆ ಯಾವ ಕೋರ್ಟ್ ಕೂಡ ನಿಮ್ಮನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಸೊ ಇದು ನಿಮ್ಮ ಹುನ್ನಾರ, ಇದು ಇಂಡೈರೆಕ್ಟ್ ಹುನ್ನಾರ ಅಂತ ಪದ ಬಳಸ್ತಾನೆ. ನೀವು ನೀವು ಏನ್ ಮಾಡಕ್ ಹೊರಟಿದ್ದೀರಾ ಅಂತ ಹೇಳಿ. ಇಲ್ಲಿ ಬಹಳ ಪ್ರಮುಖವಾಗಿ ಎ ಡಿ ಆರ್ ನಿಂದ ಆ, ಪ್ರತಿನಿಧಿಸಿದಂತಹ ಗೋಪಾಲನ್ ಶಂಕರ್ ನಾರಾಯಣ್ ಶಂಕರ್ ನಾರಾಯಣ್ ಹೇಳಿದಂತ ಪ್ರಶ್ನೆ ಏನು ಅಂತಂದ್ರೆ, ಮುಖ್ಯವಾಗಿ ಇಂಟೆನ್ಸಿವ್ ರಿವಿಷನ್. ಈ ಇಂಟೆನ್ಸಿವ್ ರಿವಿಷನ್ ತೀವ್ರ ಒಂದು ಏನು ಮ- ಮತದಾರರ ಪರಿಷ್ಕರಣೆ ಇದೆಯಲ್ಲ, summary revision and intensive revision is novo revision of the electoral rolls affecting the existing roll, whereas summary revision is just an updation an existing roll. So ನೀವು ಸಮ್ಮರಿ ಇರೋ ಸಮ್ಮರಿ ರಿವಿಷನ್ ಆಗಿದ್ರೆ ಇರತಕ್ಕಂಥದನ್ನ ಸಮ್ಮರಿ ಅದನ್ನ ಎಕ್ಸಿಸ್ಟಿಂಗ್ ಇರೋದನ್ನ ಸರಿ ಮಾಡ್ಕೊಳ್ಳೋದಾಗಿತ್ತು. ಅದನ್ನ ನೀವು ಹೊಸ ರೋಲ್ ಮಾಡ್ತಾ ಇದ್ದೀರಾ. You are creating new. He said that it is it is for the first time in the history of the India ಹೇಳ್ತಾರೆ ಶಂಕರ್ ನಾರಾಯಣ್. ಭಾರತದ ಇತಿಹಾಸದ ಇದಲೇ ಇದೇ ಮೊದಲ ಬಾರಿ special intensive revision is not recognized in the act of the rules. ಈ ರೀತಿ ಯಾವುದೇ ಕಾನೂನು ಇಲ್ಲ ನಿಮಗೆ. As per the Election Commission order dated June twenty four, they are doing own special intensive revision of the persons who got en- enrolled after two thousand three. ಎರಡ್ ಸಾವಿರದ ಮೂರು ನಂತರ ಎನ್ರೋಲ್ ಆದವ್ರಿಗೆ, ಎರಡ್ ಸಾವಿರದ ನಂತರ ಎನ್ರೋಲ್ ಆದವ್ರಿಗೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ? They have given a specific deadline. They have given a specific deadline and have mentioned eleven documents which are only acceptable to show citizenship. Shockingly, in these documents, Aadhaar or voter I D card are not included. Aadhaar card, voter I D card ಅನ್ನ ಇವ್ರು ಇನ್ಕ್ಲೂಡೇ ಮಾಡಿಲ್ಲ. ಇದ್ಯಾ- ಇದೆಂತ ರಿವಿಷನ್ ಇದು? Summary revision of the electoral roll have been taking place in Bihar regularly. Already they have published electoral roll in February. There is no basis for the present special intensive revision. ಇದಕ್ಕೆ ಯಾವುದೇ ಬೇಸಿಸ್ ಇಲ್ಲ. ಇದಕ್ಕೆ ಪೂರಕವಾಗಿ ಅವರು ಕೆಲವು ಜಡ್ಜ್ಮೆಂಟ್ಗಳನ್ನ ಅವರು ಹೇಳ್ತಾರೆ ಶಂಕರ್ ನಾರಾಯಣ್. ಆಗ ಒಂದ್ ಹಂತದಲ್ಲಿ ಹೇಳ್ತಾರೆ ಇವರು ಎಲ್ಲ, Justice Dhulia observed that Election Commission India was doing something which was permissible. They are doing what what is provided in the constitution, right? So you can't say that they are doing what they are not supposed to do. So ಅವ್ರು ಇಲ್ಲಿರೋದೇನೋ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನ ಅಲ್ಲಗಳಿತಾ ಶಂಕರ್ ನಾರಾಯಣ್ ಹೇಳ್ತಾರೆ, ಸಬ್ಮಿಟೆಡ್. ಇದನ್ನ ನೋಡಿ, ಮೀಡಿಯಾ ಇಷ್ಟನ್ನು ಮಾತ್ರ ಬರೆಯುತ್ತೆ. ಏನಂತೇಳಿ, ನೀವು ಅವರು ಕಾನೂನು ಪ್ರಕಾರ ಇರೋದನ್ನೇ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಆದ್ರೆ ಶಂಕರ್ ನಾರಾಯಣ ಆ ವಾದ ಪ್ರತಿವಾದ ಮಾಡಿ ಅದನ್ನು ಹೊಡೆದಾಕ್ತಾರೆ ಜಡ್ಜ್ ಹೇಳಿದ್ದನ್ನ. ಅದನ್ನು ಬರೆಯೋದಿಲ್ಲ. ಏನ್ ಹೇಳ್ತಾರೆ ಶಂಕರ್ ನಾರಾಯಣ್? They have to go very every house. Intensive revision ಅಲ್ಲಿ ಅವರು ಪ್ರತಿ ಮನೆಗೆ ಹೋಗ್ಬೇಕು. However, for the S S I R they have taken an arbitrary cut off two thousand three. They have created an artificial distinction. ಇಲ್ಲಿಂದ ಮುಂದಕ್ಕೆ ಅಂದ್ರೆ ಎರಡ್ ಸಾವಿರ ಮುಂದಕ್ಕೆ ಅಂತ ತಗೊಳ್ತಾರಲ್ಲ, ಅದು ಆರ್ಟಿಫಿಷಿಯಲ್, ಒಂದು ಕೃತಕ ಒಂದು ಕೃತಕ ಮಾನದಂಡ. ಈ ಕೃತಕ ಮಾನದಂಡವನ್ನು ಇಟ್ಕೊಂಡು ಈಗಾಗಲೇ ಇರ್ತಕ್ಕಂಥ ಎಲೆಕ್ಟ್ರಲ್ ರೋಲ್ ಅನ್ನ ನೀವು ಡಿಲೀಟ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. There is no possibility to delete already existing electoral roll. But there is a practicality also involved. They have fixed the date because it was the first time after computerization. So there is a logic behind that they have they have done. You can demolish that logic, but you cannot say there is no logic at all, Justice Dhulia said regarding two thousand three cutoff. So ಹಾಗೆ ಹೇಳ್ತಾರೆ, ಅಲ್ಲಿಂದ ಕಂಪ್ಯೂಟರೈಸೇಷನ್ ಆಗಿದೆ, ಅಲ್ಲಿಂದ ಮುಂದಕ್ಕೆ ಅದಕ್ಕೆ ಹೇಳ್ತಾ ಇದ್ದಾರೆ. As per section twenty one R P Representative People Act, Election Commission has the power to do so. So you are not challenging the power of the E C I. So ನೀವು ಅದನ್ನೇನು ಚಾಲೆಂಜ್ ಮಾಡ್ತಾ ಇಲ್ಲ. You are challenging the manner of the exercise of the power, Justice Dhulia observed. ಹೌದಲ್ವಾ? ನೀವು ಅವ್ರು ಎಕ್ಸರ್ಸೈಸ್ ಮಾಡೋದನ್ನ ನೀವು ಪ್ರಶ್ನೆ ಮಾಡ್ತಾ ಇಲ್ಲ, ಅವ್ರು ಮಾಡೋ ರೀತಿ ಸರಿ ಇಲ್ಲ ಅಂತ ಹೇಳ್ತಾ ಇದಾರೆ, ಹೌದಲ್ವಾ ಅಂತ ಕೇಳ್ತಾರೆ ಶಂಕರ್ ನಾರಾಯಣ್. ಅಂದ್ರೆ ಜಡ್ಜ್ ಅವ್ರನ್ನ ತಿದ್ದುತ್ತಾರಲ್ಲಿ, ಯಾಕೆಂದ್ರೆ ಅಲ್ಲಿ ಇಲ್ಲಾಂದ್ರೆ ಕೇಸ್ ಬಿದ್ದೋಗ್ಬಿಡೋದು. ಶಂಕರ್ ನಾರಾಯಣ್ ಹೌದು, saying that the petitions petitions are questioning the manner of exercise of the power. ಅವರು ಮಾಡ್ತಾ ಇರೋ ರೀತಿ ಸರಿ ಇಲ್ಲ, ಮಾಡ್ಬೋದು ಅವರು ಮಾಡೋ ರೀತಿ ಸರಿ ಇಲ್ಲ. ಅದೇ ಮಾಡ್ಬೋದು ಅಂದ್ರೆ ಇಲ್ಲಿ once again they are not they are not deciding factor of citizenship. ಅಲ್ಲಿ ಬಹಳ ಸ್ಪಷ್ಟವಾಗಿ ಅದನ್ನ ಹೇಳ್ತಾರೆ. ಜಸ್ಟಿಸ್ ಬಗ್ಚಿ ಹೇಳ್ತಾರೆ, at this point weighed in referring to the section twenty one bar three which vests in Election Commission Power of India special revision. Section ಇಪ್ಪತ್ತೊಂದು ಬಾರ್ ಮೂರರಲ್ಲಿ ಈ ಅವಕಾಶ ಇದೆ ಅಂತ ಹೇಳ್ತಾರೆ. Pointed out that section twenty one bar three does not mandate does not mandate that Election Commission must do the revision must do the revision in the in the prescribed manner.
ಇಲ್ಲಿ ನೀವು ಪ್ರಿಸ್ಕ್ರೈ ಈ ರೀತಿನೇ ಮಾಡ್ಬೇಕು ಅಂತಿಲ್ಲ. And instead it gave direct discretion to the Election Commission to carry out in such manner as it may think of think fit. So ಅವ್ರು ಇಷ್ಟ ಬಂದಂಗೆ ಮಾಡ್ಬೋದು ಅಂತ ಹೇಳಿದೆ ಅಂತ. The counsel submitted that the discretion was being exercised in an arbitrary manner. He questioned why Aadhaar card was not recognized an acceptable document even when R P Act recognized it. We will ask them to why Aadhaar not accepted, Justice Dhulia said. ಅವ್ರು ಹೇಳ್ತಾರೆ. ಆಗ ಶಂಕರ್ ನಾರಾಯಣ್ ಹೇಳ್ತಾರೆ, under the princi under Principal Act, Aadhaar is considered as a relative document of identity. And so deletion of Aadhaar as one of the identifying documents runs contrary to the scheme of the Act. ಆಗ ಹೇಳ್ತಾರೆ ಎಲೆಕ್ಷನ್ ಕಮಿಷನ್ಗೆ. Suspending the this query, Justice Dhulia pointed out that some of the eleven documents specified by the Election Commission are based on the Aadhaar card. Shankar Narayan ಹೇಳ್ತಾರೆ, documents like Aadhaar, MNREGA, MNREGA card, P S U banks passbooks, which are recognized as per the rules, have been excluded by the June twenty-four order. ಈ ಎಲ್ಲಾ ದಾಖಲೆಗಳನ್ನು ಜೂನ್ ಇಪ್ಪತ್ತನೇ ತಾರೀಕು ನೀವೇನ್ ಹೇಳ್ತಾ ಇದ್ದೀರಲ್ಲ ಮಹಾನು ನ್ಯಾಯಾಧೀಶರುಗಳೇ, ಮಹಾನುಭಾವರೇ, ಅವೆಲ್ಲವನ್ನ ಜೂನ್ ಇಪ್ಪತ್ತನೇ ತಾರೀಕು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅದನ್ನ ತೆಗೆದುಹಾಕಿದೆ. ಈವನ್ ಅಷ್ಟೇ ಅಲ್ಲ, even the voter I D card, ಚುನಾವಣಾ ಆಯೋಗವೇ ಕೊಟ್ಟಿರ್ತಕ್ಕಂಥ ವೋಟರ್ I D card ಅನ್ನು ಕಿತ್ತು ಹಾಕಿದೆ. It's not accepted. It's it's ಇದು ನಿಮ್ಗೆ ಅರ್ಥ ಆಗ್ಬೇಕು ಅಂತ ಹೇಳ್ತಾರೆ. The crux of your submission is the exclusion of Aadhaar and election photo identity card from the acceptable documents. ಹೌದಾ? ಅವೆರಡು ಇರಬೇಕು ಅಂತಾನೆ ಹೇಳ್ತಾರೆ. Shankar Narayan then raised the point of discrimination. ತಾರತಮ್ಯ ಏನ್ ಮಾಡ್ತಾ ಇದ್ದಾರೆ? Saying that Election Commission was giving different treatment to persons in the judiciary, government services, known figures in sports, arts, etcetera. ಅವ್ರು ಏನ್ ಮಾಡ್ತಾ ಇದ್ದಾರೆ? ಜುಡಿಷಿಯಲ್ ಇರೋರ್ಗೆ ಒಂದ್ ಟ್ರೀಟ್ಮೆಂಟು, ಗೌರ್ಮೆಂಟ್ ಅಫಿಷಿಯಲ್ಸ್ ಒಂದ್ ಟ್ರೀಟ್ಮೆಂಟು, ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಇರೋ ಒಂದ್ ಟ್ರೀಟ್ಮೆಂಟು, ಕಲಾವಿದರಿಗೆ, ಸಿನಿಮಾ ನಟರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. And contended that there was a violation of Article fourteen. ಇದು ಆರ್ಟಿಕಲ್ ಫೋರ್ಟೀನ್ಗೆ ಇದು ವೈಲೇಷನ್ ಮಾಡುತ್ತೆ. ನೀವು ಏನು ದಿಸ್ ಈ ಆರ್ಗ್ಯುಮೆಂಟ್ ಅನ್ನ ಆಗ ಪೀಠ ಒಪ್ಪಲ್ಲ, saying that this distinction was based on the practicality, as persons like judges are already verified.
So already verify ಆಗಿರ್ತಾರೆ. Don't go to the by lines, stick to the highway, bypass ಹೋಗ್ಬಿಡಿ, ಹೈವೇಲಿ ಇರಿ ಅಂತ ಹೇಳಿ Justice Dhulia suggested to the counsel, asking him to raise the fundamental points. So ಆಗ Aadhaar cannot be accepted for citizenship. Regarding exclusion of Aadhaar, senior advocate Rakesh Dwivedi ಹೇಳ್ತಾರೆ, ಎಲೆಕ್ಷನ್ ಕಮಿಷನ್ ಪ್ರಕಾರ Aadhaar cannot be accepted as proof of citizenship. But citizenship is an issue to be determined not by Election Commission of India, but the by the Minister of Home Affairs. ನೀವ್ ಯಾಕ್ರಿ ಅದು ಸಿಟಿಸನ್ ಸಿಟಿಸನ್ ಅಂತ ಹೇಳ್ತೀರಾ? ಇದನ್ನ ತೀರ್ಮಾನ ಮಾಡ್ಬೇಕಾದ್ರೆ ಯಾವುದು? Minister of Home Affairs. ಆಗ ಹೇಳ್ತಾರೆ ಇವರು, we have the powers under Article three twenty six. ಆಗ ಹೇಳ್ತಾರೆ ಎಲೆಕ್ಷನ್ ಕಮಿಷನ್, ನಾವು ಆರ್ಟಿಕಲ್ ಇನ್ನೂರ ಇಪ್ಪತ್ತರಲ್ಲಿ ನಮ್ಗಿದೆ ಅಂತ ಹೇಳಿ. The bench shot back, ಮತ್ತೆ ತಿರ್ಗಾ ಹೇಳುತ್ತೆ court, saying that the Election Commission should have then started the exercise much earlier. So ನಿಮ್ಗಿದ್ರೆ ಅದನ್ನ ನೀವು ಬಹಳ ಬೇಗ ಶುರು ಮಾಡ್ಬೇಕಾಗಿತ್ತು, ಈಗ ಯಾಕೆ ಮಾಡ್ತಾ ಇದ್ದೀರಾ? The time, your decision, let us say, to dis the person who is already there on the electoral roll of the two thousand twenty. ಈಗಾಗಲೇ ಅವ್ರ ರೋಲ್ ಅಲ್ಲಿ ಇದ್ದಾರೆ ಅವರು, would compel this individual to appeal against decision and go through the entire rigmarole and therefore be de- denied of his right to vote in the ensuing election. There is nothing wrong in you purging electoral rolls through an intensive exercise in order to see the non-citizens don't remain on the roll. ಯಾರು ಇಲ್ಲರೋರನ್ನು ತೆಗೆದಾಕೋ ನಿಮ್ಗೆ ಅಧಿಕಾರ ಇದೆ. But if you decide only a couple of months before proposed election, ಇನ್ನೇನು ಎಲೆಕ್ಷನ್ ಬರ್ತದೆ, ಆಗ ನೀವು ಇದನ್ನ ಮಾಡಕ್ ಸಾಧ್ಯವೇ? ಕಪಿಲ್ ಸಿಬಲ್ ಹೇಳ್ತಾರೆ ಆಗ. Submitted that the burden is not on E C I to show that a person whose name is in the roll, it is not a citizen. He added that the documents specified by the E C I are not kind of documents which very small percentage of Biharis would possess. Bihar government surely survey shows that negligible amount of people have certificates. Passport two point five percent, matriculation marks card fourteen percent. Negligible number of people has only right to certificate, negligible number of people have residency certificate, O B C certificate, birth certificate is excluded. Aadhaar is excluded, MNREGA card is excluded.
ಸೊ ಮತ್ತೆ ಮುಂದುವರೆದು ಕಪಿಲ್ ಸಿಬಲ್ ಹೇಳ್ತಾರೆ, small officer of the E C cannot exercise cannot exercise decide Indian citizenship. So Manish Manu Abhishek Manu Singhvi ಹೇಳ್ತಾರೆ, dis disfranchising even one single eligible voter, ಒಬ್ಬ ಸಿಂಗಲ್ ವೋಟರ್ನು ನೀವು ತೆಗೆದಾಕಿದ್ರೆ it's a very level playing ಅನ್ನ ಹಾಳು ಮಾಡುತ್ತದು, affects affects the level playing field, is hits a democracy and the basic structure. The bench agreed with uh, proposition highlighting the Bihar as the second populous voter state. Why this exercise was being initiated only when the elections were only two, three months. So ಇದೆಲ್ಲ ಬೆಂಚ್ ಇದನ್ನು ಕೇಳಿ ಕೊನೆಗೆ ಈಗ ತೀರ್ಪು ಕೊಟ್ಟಿದೆ. ಈಗ ಮತ್ತೆ ಅವುಗಳನ್ನು ನಿಮಗೆ ಈಗಾಗಲೇ ನಾನು ಹೇಳಿದ್ದೀನಿ. There are three things to that you have to answer. Election Commission ಕೇಳುತ್ತೆ. There is no question that this issue is an important issue and goes to the very not but, uh, root of the democracy. The right to vote. They are challenging the power of Election Commission of India, challenge the manner of exercise, manner of exercise of power and timing of the exercise, Justice Dhulia observed. ಇದು ಆ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು. ಈ ಇಷ್ಟು ಮಟ್ಟಿಗೆ ಅವರು ವಾದವನ್ನ ಮಂಡಿಸ್ತಾರೆ. ಆಧಾರ್ ಕಾರ್ಡ್ ಸಿಟಿಜನ್ಶಿಪ್ ಅಲ್ಲ, ಆಧಾರ್ ಕಾರ್ಡ್ ಐಡೆಂಟಿಟಿ ಕಾರ್ಡ್ ಅಷ್ಟೇ ಅದು. ಗುರುತಿನ ಚೀಟಿಯನ್ನ ನೀವು ಪರಿಶೀಲಿಸಿ ನೀವು ಅದನ್ನ ನೀವು ಡಿಸೈಡ್ ಮಾಡಿ, ಆದ್ರೆ ಅದನ್ನ ಕನ್ಸಿಡರ್ ಮಾಡಲ್ಲ ಅಂತ ಹೇಳೋದು ಅದು ಅಸಂವಿಧಾನಿಕ. ನಾಗರಿಕರ ಪರಿಶೀಲನೆ ಅಧಿಕಾರ ನಿಮಗೆ ಇಲ್ಲ, ಅದು ಅದು ನಿಮಗಿಲ್ಲ. ಅದು ಅದನ್ನ ಗೃಹ ಇಲಾಖೆ ಮಾಡಬೇಕು. ನೀವು ನೀವು ನಾಗರಿಕತೆ ಚೆಕ್ ಮಾಡ್ತಾ ಇದ್ದೀರಾ, ನೀವು ನಾಗರಿಕತೆ ಚೆಕ್ ಮಾಡಕ್ ನಿಮ್ಗಿಲ್ಲ. ವಾಸ್ತವವಾಗಿ ನೀವು ನಾವು ಹೇಳ್ತಕ್ಕಂಥದ್ದು ಎಷ್ಟೇ. ಸುಭಾಷ್ ಸುಭಾಷ್ ಅವರು ಹೇಳ್ತಾ ಈಗ ಹೇಗಿದೆಯೋ ಹಾಗೆ ಆಗಕ್ ಬಿಡಿ ಅಂತ ಹೇಳ್ತಾರೆ. ಇಲ್ಲ, ಹಾಗಾಗಕ್ ಬಿಡಲ್ಲ, ನೀವು ಇನ್ನು ವಾರದಲ್ಲಿ ನಮ್ಗೆ ಕಾರಣ ಕೊಡಬೇಕು, ನಂತರ ಇಲ್ಲಿ ಇದನ್ನೇ ನಾವು ಇಪ್ಪತ್ತೆಂಟನೇ ತಾರೀಕು ಮತ್ತೊಂದು ಹಿಯರಿಂಗ್ ನಡೆಸ್ತೀವಿ. ಇಷ್ಟೆಲ್ಲ ನಡೆದ್ರು ಕೂಡ ಕೋರ್ಟಲ್ಲಿ ಗೋಧಿ ಮೀಡಿಯಾ ಮಾಡಿದ್ದೇನು? ಗೋಧಿ ಮೀಡಿಯಾ ಮಾಡಿದ್ದು ಚುನಾವಣಾ ಆಯೋಗಕ್ಕೆ ಗೆಲುವು, ವಿರೋಧ ಪಕ್ಷಗಳಿಗೆ ಸೋಲು ಅಂತ ಹೇಳಿ. ಆ ರೀತಿ ಎಲ್ಲೋ ಆಯ್ತು, ಸೋಲು ಗೆಲುವು ಆಗ್ಲೇ ಇಲ್ಲ. ಚುನಾವಣಾ ಆಯೋಗದ ಮುಖ್ಯ ಉದ್ದೇಶ ಎಲೆಕ್ಷನ್ ಕಮಿಷನ್ಗೆ ಎಲೆಕ್ಷನ್ ಕಮಿಷನ್ ಉದ್ದೇಶ ಮೂಲ ಆಗಿದ್ದು ಆಧಾರ್ ಕಾರ್ಡ್, ವೋಟರ್ I D ಮತ್ತು ರೇಷನ್ ಕಾರ್ಡ್ ಅನ್ನ ಹನ್ನೊಂದು ಪಟ್ಟಿ ಹನ್ನೊಂದು ದಾಖಲೆಗಳ ಪಟ್ಟಿಯಿಂದ ತೆಗೆದುಹಾಕೋದಾಗಿತ್ತು. ಸೊ ಆದ್ರೆ ಸುಪ್ರೀಂ ಕೋರ್ಟ್ ಹೇಳ್ತಾ ಅದು ಇರಲೇಬೇಕು ಅಂತ ಹೇಳ್ತಾ ಇದೆ.
ಈ ರೀತಿ ಇಷ್ಟರ ಮಟ್ಟಿಗೆ ಸುದ್ದಿಯನ್ನ ತಿರ್ಚೋದಕ್ಕೆ ಸಾಧ್ಯ ಇದೆ. So slave slave media, slave journalist, so ಯಾವ ಮಟ್ಟಕ್ಕೆ ಇದನ್ನ ತಿರ್ಚೋದಕ್ಕೆ ಸಾಧ್ಯ? ಚುನಾವಣಾ ಆಯೋಗಕ್ಕೆ ಗೆಲುವು ಅಂತ ಯಾಕೆ ಬಿಂಬಿಸಿದ್ರು? ಸೊ ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಸ್ವಾತಂತ್ರ್ಯವನ್ನ ಇವರು ಉಳಿಸ್ತಾರ? ಚುನಾವಣಾ ಆಯೋಗಕ್ಕೆ ಹಿನ್ನಡೆ ಅಂತ ಹೇಳ್ಬೇಕಾಗಿತ್ತು, ಆದ್ರೆ ವಿರೋಧ ಪಕ್ಷಗಳಿಗೆ ಹಿನ್ನಡೆ, ಸೋತೇ ಬಿಟ್ರು ಅವ್ರ ಕೇಸನ್ನ ಅಂತ ಹೇಳಿದ್ರು. ಮೂರು ದಾಖಲೆಗಳನ್ನ ಕೊಡ್ಲೇಬೇಕು, ಅಕ್ಸೆಪ್ಟ್ ಮಾಡ್ಬೇಕು ನೀವು ಅಂತ ಅನ್ನೋದನ್ನ ಒತ್ತಿ ಹೇಳಲೇ ಇಲ್ಲ ಅದನ್ನ ಯಾವುದೇ ಮೀಡಿಯಾಗಳು. ಜನವರಿ ಇಪ್ಪತ್ತೆಂಟರೊಳಗಡೆ, ಅಂದ್ರೆ ಇನ್ನೊಂದು ವಾರದೊಳಗಡೆ ಅವರು ಒಪಿನಿಯನ್ ಕೊಡಬೇಕು. ಆಗಸ್ಟ್ ಒಂದು ಒಂದು ಒಂದರ ಒಳಗೆ ಲಿಸ್ಟ್ ಅನೌನ್ಸ್ ಮಾಡಕ್ ಮುಂಚೆ ತಮ್ಮ ನಿಲುವನ್ನು ಅವರು ಸ್ಪಷ್ಟ ಇಲ್ಲದೆ ಇದ್ರೆ ಆಯೋಗಕ್ಕೆ ಅನುಮತಿ ಇಲ್ಲ. ಸ್ವತಃ ಜಡ್ಜ್ ನನ್ನ ಹತ್ರ, ನಾನೇ ನೀವ್ ಹೇಳ್ ಹೇಳ್ತಾ ಇದಿರಲ್ಲ ಬರ್ತ್ ಸರ್ಟಿಫಿಕೇಟ್ ಅದ್ ನನ್ನ ಹತ್ರ ಇಲ್ಲ, ಸೊ ಹಾಗಾದ್ರೆ ನಾನು ವೋಟರ್ ಅಲ್ವಾ, ನಾನು ಈ ದೇಶದ ಸಿಟಿಜನ್ ಅಲ್ವಾ ಅಂತ ಕೇಳ್ತಾರೆ. ಚುನಾವಣಾ ಆಯೋಗ ಇದು ಇದನ್ನೆಲ್ಲ ಕನ್ಸಿಡರ್ ಮಾಡಿ ನೀವನ್ನ ಮಾಡ್ಬೇಕು. ಕಾನೂನಿನ ಮಾನ್ಯತೆ ಇವರಿಗೆ ಇದೆಯಾ ಇಲ್ವಾ? ಹೀಗಿದ್ಮೇಲೆ ಕಾನೂನು ಇದೆ ಅಂತ ಗೃಹ ಇಲಾಖೆ ಕಾರ್ಯವನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ? ಆಧಾರ್ ಸಿಟಿಜನ್ಶಿಪ್ ಅಲ್ಲ ಅಂದ್ಮೇಲೆ ಸೊ ನೀವು ಅದು ಗುರುತಿನ ಚೀಟಿ, ನಿಮ್ಗೆ ಬೇಕಾಗಿರೋದು ಗುರುತಿನ ಚೀಟಿ ಅಷ್ಟೇ. ಸಿಟಿಜನ್ಶಿಪ್ ಕಾರ್ಡ್ ಈ ದೇಶದಲ್ಲಿ ಯಾರಿಗೂ ಕೊಟ್ಟಿಲ್ಲ. ಐಡೆಂಟಿ ಕಾರ್ಡ್ ಐಡೆಂಟಿ ಕಾರ್ಡ್ ನಿಮ್ಗೆ ಬೇಕೋ ತಗೊಳ್ಳಿ ಅದನ್ನ, ನಿಮ್ಗೆ ವ್ಯಾಪ್ತಿಯಲ್ಲಿ ಇಲ್ಲ ಇದು. ಒಂದು ತಿಂಗಳಲ್ಲಿ ಕೋಟ್ಯಾಂತರ ಮತದಾರರ ವೋಟಿಂಗ್ ರೈಟ್ ಅನ್ನು ಹೇಗೆ ನಿರ್ಧರಿಸ್ತೀರಾ? ಈ ತರಾತುರಿ ಯಾಕೆ? ಆಧಾರ್ ಕಾರ್ಡ್ಗೆ ನೀವು ಯಾಕೆ ಮಾನ್ಯ ಮಾಡ್ತಾ ಇಲ್ಲ? ಅದಕ್ಕೆ ಕಾರಣ ಕೊಡಿ. ನೀವು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಮತ್ತು ವೋಟರ್ I D card ಮೂರನ್ನು ನೀವು ಕನ್ಸಿಡರ್ ಮಾಡಬೇಕು. ಇಡೀ ದೇಶದ ಪ್ರಜಾಪ್ರಭುತ್ವ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ ಅಂದ್ರೆ ಇದಕ್ಕೆ ಗೋಧಿ ಮೀಡಿಯಾ ಕಾರಣ, ಗೋಧಿ ಪತ್ರಕರ್ತರ ಕಾರಣ. ಈ ದೇಶವನ್ನ ನಾಶ ಮಾಡೋದಕ್ಕೆ ಅಂತ ಇವ್ರು ನಿಂತಿದ್ದಾರೆ. ಸೊ ಇಲ್ಲಿ ಕೆಲವು ನಮ್ಮಂತಹ ಇನ್ನು ಕೆಲವರು ಕೆಲವು ಪತ್ರಕರ್ತರು ಈ ನಿಜವಾದ ಸುದ್ದಿಯನ್ನ, ನಿಜವಾದ ವಿಷಯವನ್ನ ಹೇಳ್ತಾ ಜನರಿಗೆ ಅರ್ಥ ಮಾಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಗೋಧಿ ಮೀಡಿಯಾ ಹೇಳಿದ್ದನ್ನೇ ಅದನ್ನೇ ದೊಡ್ಡ ಮಟ್ಟದಲ್ಲಿ ಬಿಂಬಿಸಲಾಗ್ತಾ ಇದೆ. ಬಾಡಿಗೆ ಬಂಟ್ರು, ಎರಡು ರೂಪಾಯಿ ಬಾಡಿಗೆ ಬಂಟ್ರು ಈ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇರ್ತಾರೆ. ಈ ಪತ್ರಕರ್ತರಿಗೆ, ಮೀಡಿಯಾಗಳಿಗೆ ಅವರು ಅವ್ರಿಗೆ ಅವ್ರ ಕುಟುಂಬ ಚೆನ್ನಾಗಿರ್ಬೇಕು, ಅವರು ಇ ಎಂ ಐ ಕಟ್ಕೋಬೇಕು, ಅವ್ರ ಹೆಣ್ಮಕ್ಳಿಗೆ ಮದ್ವೆ ಮಾಡ್ಬೇಕು, ಮನೆ ಮಾಡ್ಕೋಬೇಕು, ಇಷ್ಟು ಮಾತ್ರ. ಅವ್ರು ಯಾರಿಗೂ ಈ ಮೀಡಿಯಾಗಳ ಹೌಸ್ಗಳಿಗೆ, ಈ ಮೀಡಿಯಾ ಜರ್ನಲಿಸ್ಟ್ಗಳಿಗೆ, ಇವ್ರಿಗೆ ಈ ಈ- ಈ ದೇಶ, ಈ ಪ್ರಜಾಪ್ರಭುತ್ವ, ಸಮಾನತೆ, ಬಡವರು, ಕರುಣೆ, ಹ್ಯುಮ್ಯಾನಿಟಿ ಇದ್ಯಾವುದು ಬೇಕಾಗಿಲ್ಲ. ಲವ್, ಕಂಪ್ಯಾಷನ್ ಇದ್ಯಾವುದು ಬೇಕಾಗಿಲ್ಲ. Only money, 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 money.
ಇದಕ್ಕೆ ಇವರು ಸುಲಭವಾಗಿ ಅನ್ಕೊಂಡಿರೋದು ಹೊಗಳುತ್ತಾ ಕೂತ್ಕೊಳ್ಳೋದು, ಹೊಗಳುತ್ತಾ ಕೂತ್ಕೊಳ್ಳೋದು. ಈ ಹೊಗಳುತ್ತಾ ಹೊಗಳುತ್ತಾ ಕೊನೆಗೆ ಯಾವ ಮಟ್ಟಕ್ಕೆ ತಂದಿದ್ದಾರೆ? ಕೊನೆಗೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ. ಸೊ ಇಲ್ಲಿ ವೈ ಸಿಟಿಜನ್ಶಿಪ್ ಕಾರ್ಡ್, ನೀವು ಯಾಕೆ ಆಧಾರ್ ಕಾರ್ಡ್ ಅನ್ನ ಸಿಟಿಜನ್ಶಿಪ್ ಕಾರ್ಡ್ ಅಂತೀರಾ? ಅದು ಸಿಟಿಜನ್ಶಿಪ್ ಕಾರ್ಡ್ ಅಲ್ಲ, ಅದು ಐಡೆಂಟಿಟಿ ಕಾರ್ಡ್. ಸೊ ಅದು ನೀವು ಅದನ್ನ ಇಟ್ಕೊಂಡೇ ನೀವು ಈ ಕೇಸನ್ನ ನೀವು ತೀರ್ಮಾನ ಮಾಡ್ಬೇಕು ಅಂತ ಹೇಳಿ ಚುನಾವಣಾ ಆಯೋಗ. ಸೊ ನನಗೆ ಇಲ್ಲಿ ಇರ್ತಕ್ಕಂಥ ಪ್ರಮುಖ ಆರೋಪ, ಇಡೀ ದಿನ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೂ ಕೂಡ ಎಲೆಕ್ಷನ್ ಕಮಿಷನ್ಗೆ ಕ್ಲೀನ್ ಚಿಟ್ ಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್. ಮತ್ತು ಯಾರು ಯಾವ ದಾಖಲೆಗಳನ್ನ ಅದು ತಿರಸ್ಕರಿಸಿತ್ತೋ ಚುನಾವಣಾ ಆಯೋಗ, ಆ ದಾಖಲೆಗಳನ್ನ ಒಪ್ಕೋಬೇಕು ಅಂತ ಹೇಳಿ, ಮತ್ತು ಒಂದು ವಾರದೊಳಗೆ ಎಲ್ಲ ಕಾರಣಗಳನ್ನು ಕೊಡ್ಬೇಕು, ಯಾಕೆ ಮಾಡ್ತಾ ಇದೀರಿ ನೀವು ಅಂತ ಹೇಳ್ಬೇಕು, ಯಾವ ದಾಖಲೆಗಳನ್ನು ಒಪ್ಪಲ್ಲ ಅಂತ ಅದಕ್ಕೂ ಹೇಳ್ಬೇಕು. ಮತ್ತು ಜೂನ್ ಜುಲೈ ಇಪ್ಪತ್ತೆಂಟರೊಳಗಡೆ ಈ ಕೇಸ್ ಫೈನಲೈಸ್ ಆಗ್ಬೇಕು. ಯಾಕೆಂದ್ರೆ ಆಗಸ್ಟ್ ಒಂದನೇ ತಾರೀಕು ನೀವು ನೋಟಿಫೈ ಮಾಡ್ತಾ ಇದ್ದೀರಾ, ಎಲೆಕ್ಟ್ರಲ್ ರೋಲ್ ಬಿಡುಗಡೆ ಮಾಡ್ತೀರಾ. ಎಲೆಕ್ಟ್ರೋಲ್ ಬಿಡುಗಡೆ ಆದ್ಮೇಲೆ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಷ್ಟರೊಳಗಡೆ ನಾವು ಈ ಕೇಸನ್ನು ತೀರ್ಮಾನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಇಷ್ಟು ಬಹಳ ಕ್ಲಾರಿಟಿ ಇದೆ ಇದು ರಿಪೋರ್ಟಿಂಗ್. ಆದ್ರೆ ಗೋಧಿ ಮೀಡಿಯಾ ಮಾಡಿದ್ದು, ಗೋಧಿ ಪತ್ರಕರ್ತರು ಮಾಡಿದ್ದು ಈ ದೇಶಕ್ಕೆ ದ್ರೋಹ, ಭಾರತ ಜನತೆಗೆ ಮಾಡಿದ್ದು ದ್ರೋಹ. ಎಚ್ಚರಿಕೆಯಿಂದ ಇರಿ ಜನರೇ, ಭಾರತದ ನಾಗರಿಕರ ಎಚ್ಚರಿಕೆಯಿಂದ ಇರಿ. ಸೊ ಈ ಗೋಧಿ ಮೀಡಿಯಾಗಳಿಂದ, ಗೋಧಿ ಪತ್ರಕರ್ತರಿಂದ ಎಚ್ಚರಿಕೆ ಇರಿ. ಅವರು ನಿಮ್ಮನ್ನ ನಿಮ್ಗೆ ಸುಳ್ಳು ಸುದ್ದಿ ಹೇಳಿ ಸುಳ್ಳು ಮಾಹಿತಿಗಳನ್ನ ಕೊಟ್ಟು ಈ ದೇಶನ ನಾಶ ಮಾಡ್ಬಿಡ್ತಾರೆ, ಈ ಒಂದು ಪ್ರಜಾಪ್ರಭುತ್ವ ನಾಶ ಮಾಡ್ಬಿಡ್ತಾರೆ. ಎಚ್ಚೆತ್ಕೊಳ್ಳಿ. ಸೊ ನಮ್ಮಂತಹ independent independent brave, direct hit direct hit ಕೊಡ್ತಕ್ಕಂಥ ಮತ್ತು ಸ್ಪಷ್ಟ ಮಾಹಿತಿಗಳನ್ನು ಸ್ಪಷ್ಟ, ನೇರವಾಗಿ, ದಿಟ್ಟವಾಗಿ, ನಿರಂತರವಾಗಿ ಗಾಂಧಿ ತತ್ವದ ಆಧಾರದ ಮೇಲೆ, on the basis of philosophy of Gandhi, truth, fearless, we are doing. So ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇದೆ. ಸೊ ಈ ಗೋಧಿ ಮೀಡಿಯಾಗಳನ್ನ ನೋಡೋದು ನಿಲ್ಲಿಸಿ, ಸೊ ಅವರನ್ನ ಬೆಂಬಲಿಸ್ಬೇಡಿ. ಮತ್ತು ಅವ್ರು ನೋಡೋದು ಯಾವಾಗ ನಿಲ್ಲಿಸ್ತಾರೋ ಆಗ ಅವರು ಕಲ್ತ್ಕೋತಾರೆ. ಇಲ್ಲಾಂದ್ರೆ ನಾವು ಹೇಳ್ತಾನೆ ಇರ್ತೀವಿ, ಇವ್ರು ಮಾಡ್ತಾನೆ ಇರ್ತಾರೆ. ಕೊನೆಗೆ ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ಆ ಸುಳ್ಳಿನ ಕೊನೆಗೆ ಕೊನೆ ಇರೋದೇ ಇಲ್ಲ ಆ ಸುಳ್ಳಿಗೆ. ಎಚ್ಚೆತ್ಕೊಳ್ಳಿ. ನಮಸ್ಕಾರ.